ರೆಸಾರ್ಟ್ ಥರ ಮಾಡಿದ್ದೀನಿ. ಇಲ್ಲಿ ಪಾರ್ಟಿ ಫಂಕ್ಷನ್ಸು ಅದು ತುಂಬ ಜನ, ಸಾವಿರಾರು ಜನ ಬಂದು ಹೋಗ್ತಕ್ಕಂಥ ಜಾಗ. ಬಂದವರೆಲ್ಲರೂ ನನಗೆ ತೋಟ ನೋಡಿಬಿಟ್ಟು ಏನು ಇಷ್ಟು ಚೆನ್ನಾಗಿದೆ, ಇಷ್ಟು ಒಳ್ಳೆ ಫಸಲು ಇದೆಯಲ್ಲ, ಏನು ಗೊಬ್ಬರ ಹಾಕ್ತೀರಿ ಅಂತ ಕೇಳ್ತಾರೆ. ಆವಾಗ ನಾನು ಫಸ್ಟ್ ಹೇಳೋದೇ ಅವ್ರು ಇದನ್ನು ಬೃಂದಾವನನ್ನು, ಇದನ್ನು ಹಾಕಿ ನೋಡಿ ನೀವು ಚೆನ್ನಾಗಿರುತ್ತೆ ಅಂತೇಳಿ ನಾನು ತುಂಬ ಜನಕ್ಕೆ ಅಡ್ವೈಸ್ ಮಾಡಿ ಅವರ ಇದಕ್ಕೆ ಕಳಿಸ್ಕೊಟ್ಟಿದ್ದೀನಿ. ಹಾಗೆ ಅದ್ರ ಬಗ್ಗೆ ನನಗೆ ಎಷ್ಟು ಹೇಳಿದ್ರೂ ನನಗೆ ತೃಪ್ತಿ ಅಂತ ಅನಿಸುತ್ತೆ. ನಾನು ಕಡಿದಾಳ್ ಸದಾನಂದ್ ಅಂತ ಸಾವಯವ ಗೊಬ್ಬರ ಬೃಂದಾವನ್ ಅಂತ ಅದನ್ನು ಹಾಕಲಿಕ್ಕೆ ಪ್ರಾರಂಭ ಮಾಡಿದೆ. ನಂತರ ದಿವಸಗಳಲ್ಲಿ ಕೆಲವು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಕೂಡ ಅವರು ಸಜೆಸ್ಟ್ ಮಾಡಿದ್ರು. ನನಗೆ ತುಂಬ ಅನುಕೂಲಗಳನ್ನು ಕಂಡಿದ್ದೀನಿ ನಾನು. ಒಂದು ಬೆಳೆ ಮಟ್ಟ ಜಾಸ್ತಿ ಆಗಿದೆ, ಹೆಚ್ಚು ಅಡಿಕೆ ಬರ್ತಾ ಇದೆ, ಅದು ಕಂಟ್ರೋಲ್ ಬಂದಿದೆ, ಎಡೆಗಳು ತುಂಬ ಹಸಿರಾಗಿ ದೊಡ್ಡದಾಗಿ ಚೆನ್ನಾಗಿ ಬೆಳೀತಾ ಇದೆ. ಬೃಂದಾವನ ಗೊಬ್ಬರದಲ್ಲಿ ಏನಿರುತ್ತೆ ಅಂತಂದರೆ ಎರೆಹುಳದ ಒಂದು ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಟ್ರೈಕೋಡರ್ಮಾ ಇದರ ಒಂದು ಎಲ್ಲ ಒಂದು ಇದನ್ನು ಸೇರಿಸ್ಬಿಟ್ಟು ಪ್ಯಾಕ್ ಮಾಡಿ ನಮಗೆ ಅವರು ಕೊಡ್ತಾ ಇದೆ. ತುಂಬ ಉತ್ಕೃಷ್ಟವಾದಂಥ ಗೊಬ್ಬರ. ಇದನ್ನು ಬಳಸಿದ ಮೇಲೇ ನನ್ನ ಇಡೀ ತೋಟದ ಒಂದು ಇದನ್ನೇ ಚಲನೆ ಬದಲಾವಣೆ ಆಗಿದೆ. ಆ ಎರೆಹುಳಗಳ ಸೈಜ್ ಜೊತೆಗೆ ಅದರ ಸಂಖ್ಯೆನೂ ಕೂಡ ಜಾಸ್ತಿ ಆಗಿದೆ ಹಾಗೂ ಫಲವತ್ತತೆ ಜಾಸ್ತಿ ಆಗಿದೆ. ಇದು ಬರೀ ಅಡಿಕೆಗೆ ಮಾತ್ರ ಅಲ್ಲ, ನನ್ನಲ್ಲೇ ಪೆಪ್ಪರ್ ಇದೆ, ಕೋಕೋ ಇದೆ, ತೆಂಗಿದೆ, ಎಲ್ಲ ಬೆಳೆಗಳಿಗೂ ಕೂಡ ಹಾಕ್ಬೋದು. ಅಡಿಕೆಗೆ ಒಂದು 2 kg 3 kg ಹಾಕಿದ್ರೆ, ತೆಂಗಿಗೆ ಒಂದು 5 kg, ಹಾಗೆ ಈಗ ಬೇರೆ ಬೇರೆ ಬೆಳೆಗಳಿಗೆ ತಕ್ಕನಾಗಿ ಅದರಲ್ಲಿ ಇರುತ್ತೆ. ಟೀ ಪುಡಿ ಥರ ಇರುತ್ತೆ ನಿಮ್ಗೆ ನೋಡಲಿಕ್ಕೆ, ಅಷ್ಟು ಚೆನ್ನಾಗಿ ಇರುತ್ತೆ. ಅದು ನೋಡಿದ್ರೆ ಖುಷಿ ಆಗುತ್ತೆ. ಈಗ ಬೃಂದಾವನ ಗೊಬ್ಬರವನ್ನು ನಾವು ಉಪಯೋಗಿಸಿ ಶುರು ಮಾಡಿದ್ಮೇಲೆ ನಾನು ಆಮೇಲೆ ಬೇರೆ ಯಾವ ಗೊಬ್ಬರ ಕಡೆಯೂ ತಿರುಗಿ ನೋಡ್ತಾ ಇಲ್ಲ.